ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ಬೇಕು.
ಹಂಚ್ಕೊಳಕ್ಕೆ ಈಗ ನಿಂಬೆಹಣ್ಣು ತಗೊಂಡು
ತೊಳೆದ್ಬಿಟ್ಟು
Hi hello guys, welcome back to my new vlog guys. ಇವತ್ತು ನನ್ನ ಜೊತೆ ಯಾರಿದ್ದಾರಂದ್ರೆ guys, again we three are back. ಇವತ್ತು ಏನು ಅಂದ್ರೆ ಗೈಸ್, ನಾನು ಸಂಜೆ ಅಲ್ಲ, ಇವಾಗ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು. ಈಗ ನಾನು ಅಭಿರಾಮ್ ಮನೇಲಿ ಊಟ ಮಾಡ್ಬೇಕಂತ ಇದೀವಿ. ಸೊ ಅದಕ್ಕೆ ನಾನು ಅಭಿರಾಮ್ ಹೋಗಿ ಚಿಕನ್ ತರಕ್ ಹೋಗ್ತಾ ಇದೀವಿ. ಸೊ ಬನ್ನಿ ಹೋಗುವಂತೆ.
Few moments later.
Guys, ಈಗ ನಾವು ಚಿಕನ್ ತರಕ್ ಬಂದ್ವಿ, ನಾನು ಅಭಿರಾಮ್. ಬಂದ್ರೆ ಇಲ್ಲಿ ಟ್ರೈನ್ ಬರ್ತಿದೆ ಅಂತ ನಿಲ್ಸಿದ್ದಾರೆ. ಸೊ ನೋಡಿ, ಇಲ್ಲಿ ಟ್ರೈನ್ ಬರುತ್ತೆ ಈಗ. ಬಂತು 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 ಬಂತು. ವಾ, ಟ್ರೈನು. ಈರುಳ್ಳಿ ಮತ್ತೆ ಟೊಮೆಟೊ ಇರ್ಲಿಲ್ಲ ಮನೇಲಿ, ಸೊ ಈಗ ಇದನ್ನ ತಗೊಂಡು ಗೈಸ್ ಸುಮಾರು ಹೊತ್ತು ಸುತ್ತಾಡಿ ಸುತ್ತಾಡಿ ಫೈನಲಿ ನಮಗೆ ಅಂಗಡಿ ಸಿಕ್ತು.
ಚಿಕನ್ ಅಂತ
ಇದು ಗ್ರಾಸರಿ ಎಲ್ಲ ತಗೊಂಡು, ಆಮೇಲೆ ಇದು ಇವನಿಗೆ ಹಂಚ್ಕೊಳಕ್ ಏನಾದ್ರು ತಗೊಳ್ಳೋ ಅಂದ್ರೆ ಅನ್ನ ಸರಿ ತಗೊಂಡ್ಬಿಟ್ಟವನೆ. ಹೇಳಿದ್ದು ಪಾರ್ಸಲ್ ತಗೋ ಅಂತ, ಏನಾದ್ರು ಹಂಚ್ಕೊಳಕ್ಕೆ.
ಹೇಳ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ಬೇಕು,
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಆಯ್ತಾ?
ಮಾತಾಡ್ತಿದ್ಯಾ ವ್ಲಾಗಲ್ಲಿ?
ಅವನ್ ಏನ್ ಹೇಳ್ದ ಹೇಳು ಫೋನಲ್ಲಿ, ಪಾರ್ಸಲ್ ತಗೋಬಾ ನೀನು ಅಂತ.
ಏನು
ಅದಕ್ಕೆ ನಾನು ಪಾರ್ಸಲ್ ತಗೊಂಡಿದ್ದು.
ಅವ್ನು
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ಹೇಳಿದ್ದು, ನಾವು ಇದು ತಗೊಂಡ್ವಿ, ಏನಂದ್ರೆ ಚಿಕನ್ ತಗೊಂಡ್ವಿ ಹಂಚ್ಕೊಳಕ್ಕೆ. ಇವನ್ ತಿನ್ನಲ್ಲ ಅಲ್ಲ, ಅದಕ್ಕೆ ಬೇರೆದೇನಾದ್ರು ತಗೊಳ್ಳೋ ಅಂತ ಹೇಳಿದ್ರೆ ಇಡೀ ಫುಲ್ ತಿನ್ನಕ್ಕೆ ಎಲ್ಲ ತಗೊಂಡ್ಬಿಟ್ಟವನೆ. ಈಗ ಸುಮಾರು ಹೊತ್ತು ಗೈಸ್ ಎಲ್ಲ ತಗೊಂಡಾಯ್ತು. ಈಗ ಹೋಗೋಣ ಅಂತ ಹೊರಟ್ರೆ ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಈಗ ಮಳೆ ಕಾಣ್ತಿದೆ ನೋಡಿ ಅಲ್ಲಿ. ಗಾಡಿ ನೋಡಿ ಗಾಡಿ. ಗೈಸ್, ಮನೆ ಹತ್ರ ಬಂದ್ವಿ. ಈಗ ಆಯ್ತಲ್ಲ ಅಂತ ಮೇಲೆ ಹತ್ತಿದ್ರೆ ನಿಂಬೆ ಹಣ್ಣು ತಗೊಂಬರ್ಬೇಕಂತೆ ಆಕಾಶ್ ಹೇಳಿದ್ದು. ಸೊ ಮತ್ತೆ ವಾಪಸ್ ಹೋಗ್ತಿದೀವಿ, ಹೋಗ್ಬಿಟ್ಟು ತಗೊಂಬರೋದು. ಈಗ ನಿಂಬೆಹಣ್ಣು ತಗೊಂಡು ಮತ್ತೆ ಮನೆಗೆ ಹೋಗ್ತಿದ್ದೀನಿ. ಗೈಸ್, ಈಗ ಚಿಕನ್ ಎಲ್ಲ ತಗೊಂಡ್ ಬಂದ್ವಿ. ಈಗ ನೋಡಿ, ನಮ್ಮ ಇಬ್ರು ಬ್ರದರ್ಸ್ ಸ್ಟಾರ್ಟ್ ಮಾಡಿದ್ರು ಅವ್ರ ಕೆಲಸ. ನಾನು ಬ್ಲಾಗ್ ಮಾಡೋದು, ಅವ್ರ ಕೆಲಸ ಮಾಡೋದು.
ಒಬ್ಬ
Abhiram, please say how to cook. Start.
First ಈರುಳ್ಳಿ ತಗೋಬೇಕು.
ಇಲ್ಲಿ ನೋಡಿ ಮಾತಾಡು.
ಫಸ್ಟು ಈರುಳ್ಳಿ, ಈರುಳ್ಳಿನ ಈರುಳ್ಳಿ ಹೆಚ್ಚು ಅವನು ಹಾಕ್ತಾ
ಹಾಂ, ಎಲ್ಲಿದೆ ಈರುಳ್ಳಿ?
ಕಿವಿಲ್ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ.
ಹಾಂ, ಆಮೇಲೆ
ಬಾಂಡ್ಲೆಗೆ ಹಾಕಿದ್ದಾನೆ ಈರುಳ್ಳಿ.
ಹಾಂ, ಇಲ್ಲಿ ನೋಡಿ ಮಾತಾಡು.
ಆಮೇಲೆ ಒಂದೆರಡು ಈರುಳ್ಳಿ, ಒಂದು 4 ಟೊಮೊಟೊ,
ಹ್ಞೂ ಹ್ಞೂ
ಅದನ್ನು ನಾನು ಹೆಚ್ಕೊಡ್ತೀನಿ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹ್ಞೂ
ಅವನು ಮಸಾಲೆ ಎಲ್ಲ ಹಾಕಿ ಎಲ್ಲ ಮಾಡ್ತಾನೆ, ರೆಡಿ ಮಾಡ್ತಾನೆ. ನೆಕ್ಸ್ಟ್ ಏನಿದ್ರು ಅವನನ್ನ ಕೇಳು.
ಅಷ್ಟೇ.
ಗೈಸ್, ಹೆಚ್ಚ ಕೆಲಸ ಒಂದು, ಮಾಡೋ ಕೆಲಸ ನಂದು.
ಏನ?
ಏನು ಮಾಡೋದು?
ಅಡಿಗೆ, ಅಡಿಗೆ.
ಅಡುಗೆ, ಓಕೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಗೈಸ್, ಎಲ್ಲ ತೊಗೊಂಬಂದ್ವಿ. ಈಗ ಮೊಸರು ಬೇಕಂತೆ, ಸೊ ನಾನು ಹೋಗಿ ತೊಗೊಂಬರ್ತಿದ್ದೀನಿ ಮೊಸರುನ. ಗೈಸ್, ಎಲ್ಲ ಸುತ್ತಾಡ್ಕೊಂಬಂದೆ. ನಂದಿನಿ ಪಾರ್ಲರ್ ಅಷ್ಟು ದೂರ ಇದೆ, ಅಲ್ಲಿ ತನಕ ನಡ್ಕೊಂಡೋಗಿ ಬಂದೆ. ಟೈಮ್ ನೋಡಿದ್ರೆ 11 ಗಂಟೆ ಆಗ್ತಾ ಬರ್ತಿದೆ, ಎಲ್ಲೂ ಸಿಗಲಿಲ್ಲ. ಸೊ ಈಗ ಮತ್ತೆ ವಾಪಸ್ ಹೋಗ್ತೀನಿ ಮನೆಗೆ.
20 minutes later.
ಹಾಂ ಗೈಸ್, ಈಗ
ಗೈಸ್, ಈಗ ಕುಷ್ಕ ಮಾಡ್ತಿದ್ದೀವಿ. ಹೇಗೆ ಮಾಡೋದು ಅಂದರೆ, ಅದಕ್ಕೆ ಏನೇನು ಹಾಕಿದ್ದೇನೆಂದರೆ, ಫಸ್ಟು ಆನಿಯನ್ನು, ಆಮೇಲೆ ಸ್ವಲ್ಪ ಆನಿಯನ್ ಬಿಸಿ ಮಾಡ್ಕೊಂಡು ಸ್ವಲ್ಪ ಚಕ್ಕೆ ಲವಂಗ, ಆಮೇಲೆ ಸ್ವಲ್ಪ ಆನಿಯನ್ ಹಾಕ್ಬಿಟ್ಟು ಅದು ಸ್ವಲ್ಪ ರೋಸ್ಟ್ ಆಗೋ ತನಕ ಬಿಡ್ಕೊಂಡು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದು ಸ್ವಲ್ಪ
ಸ್ವಲ್ಪ ಸುಮ್ಮನೆ ರೋಚೊತ್ತೆ ಏನ ಇಷ್ಟೊಂದು.
ಸ್ಮೆಲ್ ಹೋಗೋ ತನಕ ಬಿಟ್ಕೊಂಡು, ಆಮೇಲೆ ಟೊಮೊಟೊ ಹಾಕ್ಬಿಟ್ಟು ಅದು ಮಿಕ್ಸ್ ಮಾಡಿ ಅದು ಸ್ಮೆಲ್ ಹೋಗೋ ತನಕ ಇದು ಮಾಡಿಬಿಟ್ಟು, ಆಮೇಲೆ ಅರ್ಶಿನ ಪುಡಿ, ಖಾರ ಪುಡಿ, ಗರಂ ಮಸಾಲ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮುಂದೆ ಹೇಳ್ತೀನಿ ಆಗುತ್ತೆ.
ಸೊ ನೋಡಿ ಗೈಸ್, ನಮ್ಮ ಮಾಸ್ಟರ್ ಶೆಫ್ ಆಕಾಶ್ ಅವ್ರು ಮಾಡ್ತವ್ರೆ. ಹೇಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ, ತುಂಬ ಚೆನ್ನಾಗಿರುತ್ತೋ ಅಂತ ಮುಂದಿನ ಕ್ಷಣಗಳಲ್ಲಿ ತಿಳಿಸ್ತೀನಿ. ಇದು ಈರುಳ್ಳಿ ಹೆಚ್ಚೋದು ಮತ್ತು ಟೊಮೆಟೊ ಹೆಚ್ಚೋದು ಕೆಲಸ ಅಷ್ಟೇ, ಅದು ಆಯಿತು. ಈಗ ಬಂದು ಮಲ್ಕೊಂಡು ಇದ್ದಾರೆ.
ಮೊಸರು ಆರ್ಡ್ರ್ ಮಾಡು. ಓಯ್, ಮೊಸರು.
ಸ್ಮೆಲ್ಲಂತೂ ಚೆನ್ನಾಗಿ ಬರ್ತಿದೆ, ಹೇಗಿರುತ್ತೆ ಅಂತ ನಂಗೆ ಗೊತ್ತಿಲ್ಲ. ತಿಂದಿದ್ದೀನಿ ಮೊದಲೇ, ಅವಾಗ ಅಷ್ಟಕ್ಕಷ್ಟಿತ್ತು, ಇವತ್ತು ಚೆನ್ನಾಗಿ ಮಾಡ್ತೀನಿ ಅಂದಿದ್ದಾನೆ. ನೋಡೋಣ ಹೇಗಿರುತ್ತೆ.
ಪೀಸ್ನ ಒಂದು 3-4 ಸಲ ತೊಳೆದ್ಬಿಟ್ಟು ಆಮೇಲೆ ಅದನ್ನು ಏನು
ಗೈಸ್, ಮೊಸರು ಸಿಕ್ಕಿಲ್ಲ, ಅದಕ್ಕೆ ಈಗ ನಾವು ಜೆಪ್ಟಾಲ್ ಆರ್ಡರ್ ಮಾಡ್ತಿದ್ದೀವಿ. ಇಲ್ಲಿ ನೋಡಿ, ಮೊಸರು, ಬರೀ ಮೊಸರು ತರಿಸಿದ್ರೆ ಜಾಸ್ತಿ ಆಗುತ್ತಲ್ಲ, ಬರೀ ಮೊಸರು 23, ತರ್ಸೋಕ್ಕೆ 100 ರುಪೀಸ್ ಆ್ಯಡ್ ಟು ಕಾರ್ಟ್ ಮಾಡಿದ್ಮೇಲೆ. ಸೊ ಅದಕ್ಕೆ ಏನಂದರೆ ಲೇಸು, ಆಮೇಲೆ ಸ್ಪ್ರೈಟ್ ಒಂದು ಲೇಸ್ ಆಕಾಶಿಗೆ, ಸ್ಪ್ರೈಟ್ ನನಗೆ ತರ್ಸೋಣ. ಬಂದಮೇಲೆ ನಮ್ಮ ಶೆಫ್ ಅವ್ರು ಮಾಡಾದ್ಮೇಲೆ ತಿನ್ನೋದು.
ಎಲ್ಲ ತೊಳ್ಕೊಂಡು ಹಾಕಾದ್ಮೇಲೆ ರುಚಿಗೆ ತಪ್ಪ ಇದು, ರುಚಿಗೆ ತಪ್ಪ ಇದು.
ರೈಸ್ ಹಾಕಾಕ್ಬಿಟ್ಟಿದೆ, ವ್ಲಾಗ್ ಮಾಡಿಲ್ಲ ಅದು. ಈಗ
ಎಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಏನು
ರುಚಿಗೆ ತಪ್ಪ, ರುಚಿಗೆ ತಪ್ಪ ಎಲ್ಲ ಹಾಕಿ ಮಾಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ರುಚಿಗೆ
Okay friend, bye.
ಎಲ್ಲ ಹಾಕಿತ್ತು. ಈಗ ಕುಕ್ಕರ್ ಮುಚ್ಚಿ, ಕ್ಯಾಪ್ ಮುಚ್ಚಿ ಒಂದು 2 ನಿಮಿಷ. ಈಗ ಕಬಾಬ್ ಮಾಡೋಣ, ಕುಷ್ಕ ಕಬಾಬ್.
ಈಗ
ಚಿಕನು ಒಂದು ಬೌಲಿಗೆ ಹಾಕೊಂಡು ಚಿಕನ್ ಚಂದ ತೊಳಿಬೇಕು ಒಂದು 5ರಿಂದ 6 ಸಲ.
ಯಾರು ಕಲ್ಸಿದ್ ನಿಂಗೆ ಇವೆಲ್ಲ?
ನಮ್ಮಮ್ಮ.
ಗೈಸ್ ನೋಡಿ, ಒಂದು ವಿಸಿಲ್ ಆಯಿತು. ಗೈಸ್, ನಮ್ಮದೊಂದು ವಿಡಿಯೋ ಬರ್ತಿದೆ, ಯಾವುದಂದರೆ ಜೋಲೋ ಚಿಪ್ಸ್ ಚಾಲೆಂಜಿಂದು. ಯಾರು ಗೆಲ್ತಾರೆ ಅವರಿಗೆ 500 ರುಪೀಸ್ ಕ್ಯಾಶ್ ಪ್ರೈಸ್. ಸ್ವಲ್ಪ ಕಡಿಮೆ ಬಡ್ಜೆಟ್, ಅದಕ್ಕೆ ಕ್ಯಾಶ್ ಪ್ರೈಸ್ ಇಟ್ಟಿದ್ದೀವಿ. ಅದು ಬರುತ್ತೆ ಸದ್ಯದಲ್ಲೇ. ಇದಾದಮೇಲೆ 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 ಸ್ವಲ್ಪ ದಿವಸ ಗ್ಯಾಪ್ ಗ್ಯಾಪ್. ಶೂಟ್ ಎಲ್ಲ ಆಗಿದೆ, ಎಡಿಟ್ ನಡೀತಾ ಇದೆ. ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಇದೆ ಅದು, ಅದಕ್ಕೆ.
ಆಮೇಲೆ ಒಂದು 2 ಸ್ಪೂನ್.
ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕೈಯಲ್ಲಿ ಚೆಂದಾಗಿ ಏನದು ಈ ಕಟ್ ಮಾಡ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
Camera action.
ಕೈಯಲ್ಲಿ ಚೆನ್ನಾಗಿ ಕಲ್ಸ್ಕೋಬೇಕು. ಏನಂತಾರೆ ಇದಕ್ಕೆ? ಕಾರ್ನ್ಫ್ಲೋರ್.
ನಿನಗೆ ಗೊತ್ತಿಲ್ವಾ ಏನಾಗ್ತಾರಂತ? ಏನೇನೋ ಹಾಕಿ ತಿನ್ನಿಸ್ಬಿಡು.
ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೇಕು. ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಏನು ತೊಂದರೆ ಇಲ್ಲ. ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಕ್ರಂಚಿ ಕ್ರಂಚಿ ಆಗುತ್ತೆ.
ಈಗ ಏನಾಗುತ್ತೆ?
Crunchy.
Music.
ಎಲ್ಲ ಚಲ್ಕೊಂಡು ಏನು ಮಾಡ್ತಾವನ.
ಸ್ವಲ್ಪ ಉಪ್ಪು ಇದೆ ಗೈಸ್. ಗೈಸ್, ಈಗೇನಂದರೆ ಎಲ್ಲ ಮಸಾಲೆ ಹಚ್ಚಿ ಮಾಡಾಗಿದೆ. ಈಗ ಒಂದು 15 ನಿಮಿಷ ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಡೋಣ.
ನಮ್ಮ ಮೊಸರು ಬಂತು ಈಗ. ಮೊಸರು ಚಿಪ್ಸ್ ಒಂದು, ಎರಡು, ಅಲ್ಲೊಂದು ಮೂರು, ಇಲ್ಲೊಂದು ಮೊಸರು. ಈಗ ಚಿಕನ್ ಮಾಡಿಲ್ಲ ಇನ್ನು, ಮಾಡಿ ಆದ್ಮೇಲೆ ತಿನ್ನೋದು.
ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಈಗ ಎಣ್ಣೆಗೆ ಹಾಕಿ ಕರಿಯೋಣ ಬನ್ನಿ.
ಒನ್ ಮೋರ್, ಒನ್ ಮೋರ್ ಅನ್ಬೇಕು ತಿಂತಿದ್ರೆ.
Yeah, boy.
ಸ್ವಲ್ಪ ಇದಾಗಲಿ, ಬೇಯಲಿ.
ಎಷ್ಟೊತ್ತು?
ಒಂದು 10 minutes.
20 minutes later.
Guys, ಈಗ ಊಟ ರೆಡಿ ಆಗಿದೆ, ಕಬಾಬ್ ರೆಡಿ ಆಗಿದೆ. ಊಟ ಹೆಂಗಿದೆ ಟೇಸ್ಟ್ ಮಾಡಿ ಹೇಳ್ತೀನಿ.
ಯಾಕೆ ಎನರ್ಜಿನೇ ಹೋಗ್ಬಿಟ್ಟಿದೆ, ಸುಸ್ತಾಯ್ತಾ? ಗೈಸ್, ಈಗ ಎಲ್ಲ ರೆಡಿ ಆಯಿತು ನಮ್ಮ ಕುಷ್ಕ ಮತ್ತು ಕಬಾಬ್. ಸೊ ತಿಂದ್ಬಿಟ್ಟು ಹೇಗಿದೆ ಅಂತ ನಿಮಗೆ ಹೇಳ್ತೀವಿ. ಅಭಿರಾಮ್ ತಿಂದು ಹೋಗಿ ಮಲ್ಗ್ಬಿಟ್ಟ, ಯಾಕಂದರೆ ನಾಳೆ ಕಾಲೇಜ್ ಇದೆ ಅವನಿಗೆ. ಅದಕ್ಕೆ ಡೋರ್ ಹಾಕೊಂಡು ಮಲ್ಕೊಂಡ್ಬಿಟ್ಟ, ಅವನ್ನ ಡಿಸ್ಟರ್ಬ್ ಮಾಡ್ತೀವಿ ಅಂತ. ಸೊ ತಿನ್ನೋಣ, ತಿಂದು ಹೇಗಿದೆ ಅಂತ ಹೇಳೋಣಂತೆ. ಹೇಗಿದೆ ಆಕಾಶ್? ಚೆನ್ನಾಗಿದೆ ಅಂತಲೇ ಹೇಳ್ತೀಯಾ, ನೀನು ಮಾಡಿರೋದಲ್ಲ.
ನಾನು
ಸ್ವಲ್ಪ ಉಪ್ಪು ಜಾಸ್ತಿ ಆಗಿಬಿಟ್ಟಿದೆ.
Flashback.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು.
ಗೈಸ್, ಈಗ ಊಟ ಎಲ್ಲ ಮಾಡ್ಕೊಂಡು ಫುಲ್ ಹೊಟ್ಟೆ ತುಂಬಿಟ್ಟಿತ್ತು, ಈಗಲೇ ಮಲ್ಗೋಕ್ಕಾಗಲ್ಲ. ಅದಕ್ಕೆ ಟೆರೆಸ್ ಮೇಲೆ ವಾಕಿಂಗಿಗೆ ಬಂದಿದ್ದೀವಿ. ಕೆಳಗೆ ಹೋಗೋಣ ಅಂದರೆ ಏನು ಗೊತ್ತಾ, ಇಲ್ಲಿ ನಾಯಿಗಳ ಕಾಟ. ಅಲ್ಲಿ ಒಂದು ಗ್ಯಾಂಗ್ ಕೂತಿರುತ್ತೆ, ಆ ಕಡೆ ಒಂದು ಗ್ಯಾಂಗ್ ಇರುತ್ತೆ. ಅದಕ್ಕೆ ಟೆರೆಸ್ ಮೇಲೆ ಒಂದು ರೌಂಡ್ ಸುಮ್ಮನೆ ಸ್ವಲ್ಪ ವಾಕ್ ಮಾಡ್ಕೊಂಡು ಹೋಗಿ ಮಲ್ಕೋದು ಅಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನೋಡೋಣ, ಅಂದರೆ ನಾಳೆ ಕಂಟಿನ್ಯೂ, ನಾಳೆ ಇನ್ನೊಂದು ವ್ಲಾಗ್ ಬಿಡ್ತೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. Thanks for watching. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Lots of love. See you in the next vlog. Bye bye, take care.
Bye.